ಎಲ್ರಿಗೂ ನಮಸ್ಕಾರ. ಒಂದು ಇವತ್ತಿನ ಒಂದು ಪುಣ್ಯಕ್ಷೇತ್ರ ಬಿಜ್ನಳ್ಳಿಗೆ ಬಂದಿದ್ದೀವಿ. ಬಿಜನಹಳ್ಳಿ ಅನ್ನತಕ್ಕಂಥ ತಾವೆಲ್ಲ ಕೇಳಿರ್ಬೋದು. ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಕಾರಿ ಬಸವಣ್ಣನವರ ಒಂದು ಆಳ್ವಿಕೆ ಕಾಲದಲ್ಲಿ ಅವರ ಒಂದು ಭಕ್ತಿಯ ಒಂದು ಪರಾಕಾಷ್ಠತೆಯನ್ನು ಮೆಚ್ಚಿ ಮಾನ್ಯ ಶ- ಶರಣರಾದಂಥ ಹರಳಯ್ಯ ಮತ್ತು ಕಲ್ಯಾಣಮ್ಮ ಕಲ್ಯಾಣಮ್ಮ ಅವರು ತಮ್ಮ ಪಾದುಕೆಯಿಂದ, ಇಬ್ರು ಗಂಡ ಹೆಂಡತಿ ದಂಪತಿಗಳು ತಮ್ಮ ಎಡ ತೊಡೆ ಮತ್ತು ಬಲ ತೊಡೆ ಎರಡು ಕಡೆಯಿಂದ ಪಾದದ ಒಂದು ಇದೊಂದು ತೆಗೆದು, ಚರ್ಮವನ್ನು ತೆಗೆದು ಮಹಾತ್ಮ ಬಸವಣ್ಣನವರಿಗೆ ಒಂದು ಪಾದುಕೆ ಅರ್ಪಿಸ್ತಾರೆ. ಅಂದ್ರೆ ಆ ಭಕ್ತಿ ಹೆಂಗಿತ್ತಂದ್ರೆ ತಮ್ಮ ಒಂದು ಯಾವ ರೀತಿ ಭಕ್ತಿ ತೋರಿಸ್ಕೊಬೇಕು. ಯಾಕಂದ್ರೆ ಎಲ್ಲರ ಹತ್ರ ಬಡವರು ಶ್ರೀಮಂತರು ಅನ್ನತಕ್ಕಂಥ ಇರ್ತಾರೆ. ಆದ್ರೆ ಬಡವರ ಹತ್ರ ಏನಿರಲ್ಲ. ಅವಾಗ ಅವ್ರು ಏನ್ ಮಾಡ್ತಾರೆ, ತಮ್ಮ ಒಂದು ತೊಡೆಯ ಚರ್ಮದಿಂದ ತೆಗೆದು ಪಾದಿಕೆ ಮಾಡ್ಕೊಡ್ತಾರೆ. ಅಂತ ಮಹಾತ್ಮರು ಈ ಒಂದು ಜಗತ್ತಿನಲ್ಲಿ ಕಾಣಸಿಗೋದು ಬಹಳ ಕಷ್ಟ. ಅಂತ ಸ್ಥಳಕ್ಕೆ ನಾವು ಇಲ್ಲಿ ಬಂದಿದ್ದೀವಿ. ಒಂದು ಪುಣ್ಯದ ಸ್ಥಳ. ಮತ್ತೆ ಎಲ್ಲ ಮೆಂಬರ್, ನಮ್ಮ ಎಲ್ಲ ಗ್ರಾಮ ಪಂಚಾಯತ್ ಸದಸ್ಯರಿದ್ದಾರೆ.
ಆಮೇಲೆ
ಆಮೇಲೆ ಅಣ್ಣೀರವರು ಇದ್ದಾರೆ, ತಮ್ಮ ಕಲ್ಯಾಣಿ ಕಲ್ಯಾಣಿ ಅವರು ಇದ್ದಾರೆ, ನಮ್ಮ ಯಡಿಯೂರಪ್ಪ ಶರಣ ಇದ್ದಾರೆ.
ಕಲ್ಯಾಣಿ. ಕಲ್ಯಾಣಿ.
ಮತ್ತೆ ಇಲ್ಲಿನ ಒಂದು ನಮ್ಮ ಜಲಜೀವನ ಮಿಷನ್ ಅಡಿಯಲ್ಲಿ ಏನು ಮನೆಗಳ ಸಂಪರ್ಕ ಕೊಡ್ತಿದ್ದಾರೆ, ನಮ್ಮ ಗುತ್ತಿಗೆದಾರರಾದಂಥ ಶ್ರೀಯುತ ಬಾಬುರವರು ಇದ್ದಾರೆ ಮತ್ತು ಮುನಿಯಪ್ಪ ಅವರಿದ್ದಾರೆ.
ಬಾಬು ಮುನಿಯಪ್ಪ. ಮುನಿಯಪ್ಪ.
ಮತ್ತು ನಮ್ಮ ಜೈ ಅಂದ್ರೆ ಯಾವತ್ತೂ ನಿಮ್ ನೀರು ಈ ಭಾಗಕ್ಕೆ, ಈ ಗ್ರಾಮಕ್ಕೆ ಅಥವಾ ಸೇಡಂ ತಾಲೂಕಿನ ಒಂದು ಈ ನೀರಳ್ಳಿ ಗ್ರಾಮ ಪಂಚಾಯತ್ ಸದಾ ನೀರನ್ನು ಕೊಡ್ಲಿಕ್ಕೆ ನಮ್ಮ ಜೈ ಸಾಹೇಬರು ಯಾರು ಅಬ್ದುಲ್ ಸಲಾಮ್ ಇದ್ದಾರೆ ನೋಡ್ರಿ. ಅಬ್ದುಲ್ ಸಲಾಮ್ ಅವರು ಕೂಡ ಅವರು ಕೂಡ ಒಂದು ಭಗವಾನ್, ಅವ್ರದ್ದು ಒಂದು ಒಳ್ಳೆಯ ಹೆಸರು. ಅವರು ಕೂಡ ಇಲ್ಲಿ ಮಹಾತ್ಮರು ಬಂದಿದ್ದಾರೆ.
ಪಂಪ್ ಆಪರೇಟರ್ ಮಲ್ಲಯ್ಯ.
ನಮ್ಮ ಪಂಪಗೌಡರು ಮಲ್ಲೆಯವರು ಕೂಡ ಇದ್ದಾರೆ. ಇಂಥ ಒಂದು ಪುಣ್ಯದ ಕ್ಷೇತ್ರದಲ್ಲಿ ನಾವೆಲ್ಲ ಇದ್ದೀವಿ. ಈ ಒಂದು ಪುಣ್ಯದ ಕ್ಷೇತ್ರವನ್ನು ಸ್ವಲ್ಪ ಮು- ಇದು ಸ್ವಲ್ಪ ಹತ್ರದಿಂದ ಬಂದು ತಾವು ಇದು ಮಾಡ್ಕೊಂಡು ಇಂಥ ಪುಣ್ಯಕ್ಷೇತ್ರ ಬಂದು ನಾವೆಲ್ಲ ಒಂದು ವಿಡಿಯೋನ ತಮ್ಮ ಪರಿಚಯ ಮಾಡ್ಕೊಡ್ತಿದ್ದೀವಿ. ತಾವೆಲ್ಲರೂ ಇಲ್ಲೇ ತಾವು ಈ ಒಂದು ಪಾದಕೆಯನ್ನು ದರ್ಶನ ಮಾಡಿಕೊಂಡು ತಾವೆಲ್ಲರೂ ಪುನೀತರಾಗಬೇಕಂತ ಕೇಳ್ಕೊಂತ ನಾನು ಎರಡು ಸಂದರ್ಶನದ ಒಂದು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.
ಎಷ್ಟು ಒಂದು ಸಿಂಗಲ್ ಇದಾರಂತಾರೆ, ಸಿಂಗಲ್ ಸಿಂಗಲ್ ಇರೋದಾಗ ಕ್ಯಾಮ್ರಾ ಇದೆ, ಸಿಂಗಲ್ ಆಗುತ್ತೆ.
ನಾವು ಯಾವತ್ತೂ ಕೇಳಿದ್ರೆ ನಾವು ಇವತ್ತು ಒಂದು ಮಾಡಿಸ್ತೀನಿ ಬರ್ಬೇಕಂದ್ರೆ ಅದು ಇವತ್ತು ಅದು ನಾ ಅಚಾನಕ್
ಹಾಂ.
ಸಮಯ.
ಇವತ್ತು ನೀವು ಊರಿದ್ದಿಲ್ಲ ಆಕ್ಚುಲಿ.
ಅದ್ರ ಸಮಯ ತಾನೇ ಕೂಡ ಬರ್ಬೇಕು ಸರ್ ಅದು.